ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕ ಬಂಧುಗಳೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಪೌರಕಾರ್ಮಿಕ ಬಂಧುಗಳೇ, ಈ ದಿನ ಸಾಹಸ ಸಿಂಹ ವಿಷ್ಣುವರ್ಧನ್, ಪದ್ಮಭೂಷಣ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಈ ವಿಷ್ಣುವರ್ಧನ್ ಕಲಾಭಿಮಾನಿಗಳ ಏನು ಕಲಾ ರಸಿಕರಿದ್ದಾರೆ, ಆ ಕಲಾಭಿಮಾನಿಗಳ ಒಂದು ಏನು ತಂಡ ಇದೆ, ಅಧ್ಯಕ್ಷರಾದಿಯಾಗಿ ಅವರ ಎಲ್ಲ ತಂಡಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಅದೇ ರೀತಿಯಾಗಿ ಕನ್ನಡ ಹಿತರಕ್ಷಣಾ ವೇದಿಕೆಯ ಬಾಬಣ್ಣ ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನನ್ನೊಟ್ಟಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸದಸ್ಯರು, ಕುರುಗಲ್ನ 9ನೇ ವಾರ್ಡಿನ ಸದಸ್ಯರಾಗಿ ಈ ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಭಾಗಿಯಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಶರಣ ಅವರಿಗೆ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಇವತ್ತೇನು ಡಾಕ್ಟರ್ ವಿಷ್ಣುವರ್ಧನ್ ಅವರು ಸತ್ತು ಸುಮಾರು ವರ್ಷಗಳು ಸತ್ತು ಅವರ ಸ್ವರ್ಗದಲ್ಲಿದ್ದಾರೆ. ಆ ಅಷ್ಟು ಒಂದು ವರ್ಷಗಳಾದರೂ ಕೂಡ ಅವರದ ಒಂದು ಜನ್ಮ ದಿನಾಚರಣೆಯಲ್ಲಿ ಸೊ ನಾವು ಭಾಗಿಯಾಗಿದ್ದೇವೆ ಅಂತಂದ್ರೆ ನಮ್ಮೆಲ್ಲರ ಪುಣ್ಯ. ಸೊ ಕರ್ನಾಟಕವನ್ನ ಅವರ ಒಂದು ಚಿತ್ರರಂಗದಲ್ಲಿ ಅವರದೇ ಆದಂತಹ ವಿಭಿನ್ನ ಪಾತ್ರಗಳಲ್ಲಿ, ಯಾವುದೇ ಪಾತ್ರವನ್ನು ಬಿಡದೆ ಅವರದೇ ಆದಂತಹ ವಿಭಿನ್ನ ಪಾತ್ರಗಳಲ್ಲಿ ಕರ್ನಾಟಕದ ಎಲ್ಲ ಕನ್ನಡ ಸಿನಿ ರಸಿಕರನ್ನ ಅವರು ಮೆರೆಸಿದ್ದಾರೆ. ಅವರನ್ನ ಆ ಸಿನಿ ರಂಗದಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ಸೊ ಅವರದ್ದು ಕಾಂಟ್ರಿಬ್ಯೂಷನ್ ಎಷ್ಟು ಹೇಳಿದ್ರು, ಕನ್ನಡಕ್ಕೆ ಅವರದ್ದು ಕಾಂಟ್ರಿಬ್ಯೂಷನ್ ಎಷ್ಟು ಹೇಳಿದ್ರು ಸಾಧ್ಯ ಇಲ್ಲ, ಎಷ್ಟು ಹೇಳಿದ್ರು ಸಾಲದು. ಸೊ ಆ ರೀತಿಯಾಗಿ ಕನ್ನಡಕ್ಕೆ ತನ್ನದೇ ಆದಂತ ಮೆರುಗನ್ನ ಕೊಟ್ಟಿದ್ದಾರೆ. ಈ ಕನ್ನಡ ನಾಡಿಗೆ ತನ್ನದೇ ಆದಂತ ಛಾಪನ್ನ ಮೂಡಿಸಿದ್ದಾರೆ. ಅವರು ಹಲವಾರು, ಅವರು ಬರೀ ಸಿನಿಮಾ ನಟರಾಗೇ ಉಳಿದಿಲ್ಲ, ಅವರ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಅವರು ತನ್ನನ್ನು ತಾನು ತೊಡಗಿಸುವುದರ ಮೂಲಕ ಮತ್ತೆ ಅವರ ಧರ್ಮಪತ್ನಿಯಾದ ಶ್ರೀಮತಿ ಭಾರತಿ ಅವರನ್ನು ಕೂಡ ನಾವು ಇವತ್ತು ನೆನಿಬೇಕು. ಅವರು ಏನು ಹಾಕೊಟ್ಟೋಗಿದ್ದಾರೆ ಆ ಮಾರ್ಗದಲ್ಲಿ ಅವತ್ತು ಇವತ್ತಿಗೂ ಕೂಡ ಅವರು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಸಾಮಾಜಿಕ ಕಳಕಳಿಯ ಏನು ಕಾರ್ಯಕ್ರಮಗಳನ್ನ ಹಾಕೊಟ್ರು, ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇಂದಿಗೂ ಕೂಡ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಒಂದು ಅವರಿಗೆ ದಾಟಿಯಾಗಿ, ಅವರಿಗೆ ಸರಿಸಾಟಿಯಾಗಿ ನಿಂತಂತ ಶ್ರೀಮತಿ ಭಾರತಿ ಮೇಡಮ್ ಅವರು. ಸೊ ಈ ರೀತಿಯಾಗಿ ಅವರು ಇಷ್ಟು ವರ್ಷಗಳ ಕಾಲ ನಮ್ಮನ್ನು ಅಗಲಿದ್ರು ಕೂಡ ಅವರನ್ನು ನಾವು ನೆನೆಸ್ತೇವಲ್ಲ, ಇದು ಒಂದು ಪುಣ್ಯದ ಕಾರ್ಯ. ಯಾವುದೇ ಒಂದು ಸಮಾಜದಲ್ಲಿ ಒಂದು ವ್ಯಕ್ತಿ ಸಾಧನೆಯನ್ನ ಮಾಡಿ ಸಮಾಜಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ಕೊಟ್ಟು ಅವರ ಇಲ್ಲದೇ ಇದ್ದ ದಿನಗಳಲ್ಲಿ ಅವರು ಚಿರಂಜೀವಿ. ನಾವು ಯಾರನ್ನ ಚಿರಂಜೀವಿ ಅಂತ ಅಂತೀವಿ ಅಂದ್ರೆ ಸತ್ತ ಮೇಲೂ ಕೂಡ ಅವರ ಹೆಸರನ್ನ ನಾವು ನೆನಿತೀವಿ, ಅವರದ ಹೆಸರನ್ನ ಚಿರಶಾಂತಿಯಾಗಿ ಉಳಿಸ್ತೀವಿ ಅಂತಂದ್ರೆ ಅವ್ರು ಯಾರು ನಾವು ಸತ್ತಿದ್ದಾರೆ ಅಂತ ನಾವು ಅನ್ಕೊಳಕ್ ಸಾಧ್ಯನೇ ಇಲ್ಲ. ಸೊ ಅವರ ಹೆಸರು ನಿರಂತರವಾಗಿ ಕರ್ನಾಟಕ ರಾಜ್ಯ ಮತ್ತು ಬೇರೆ ಇತರೆ ಕಡೆಗಳಲ್ಲಿ ಕನ್ನಡ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೆ ಆ ಎಲ್ಲಾ ಕಡೆ ಕೂಡ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಇವತ್ತಿನ ನೆನಪನ್ನ ನಾವು ಮಾಡ್ಕೊಂತೀವಿ ಅಂತ ಹೇಳ್ತಾ, ಅವರನ್ನ ಚಿರಂಜೀವಿಯಾಗಿ ನಾವು ಯಾವತ್ತು ಕಾಣ್ತೀವಿ. ಚಿರಂಜೀವಿ ಅಂದ್ರೆ ಸಾವೇ ಇಲ್ಲದೆ ಇರ್ತಕ್ಕಂಥ ಮನುಷ್ಯ.
ಸತ್ತರೂ ಕೂಡ ಅವರದ್ದು ಬಾಡಿ ಏನು, ಅವರದ್ದು ಬಾಡಿ ಮಾತ್ರ ಸತ್ತಿದೆ, ಅವರ ಆತ್ಮ ಚಿರಂಜೀವಿಯಾಗಿದೆ ಅಂತ ಹೇಳ್ತಾ, ಇಂಥ ಒಂದು ಸುಂದರ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಕಲಾಭಿಮಾನಿಗಳಿಗೆ, ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಎಲ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದ.
ಕೈ ಬಿಡೋಣ, ಆರಾಮ್ ನಿಂತ್ಕೊಳ್ಳ. ಹಂಗೆ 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 ಹಂಗೆ.
ವಿಷ್ಣು ಬಳಗವನ್ನ ಬೆಳೆಸ್ಕೊಂಡು ಮತ್ತೆ ವಿಷ್ಣುವರ್ಧನ್ ಅವರ ಒಂದು ಯಾವುದೇ ಒಂದು ಕಾರ್ಯಕ್ರಮ ಅಂದ್ರೂ ಕುರುಗಲ್ ಮಂಜುನಾಥ್, ಆನಂದ್, ಪ್ರಕಾಶ್, ಶ್ರೀನಾಥ್, ಆದ್ರೆ ನಮ್ದು ಸುಮಾರು ಕಾರ್ಯಕ್ರಮಗಳು ಸುಮಾರು ವರ್ಷಗಳ ಹಿಂದೆ ಅದ್ಭುತವಾದ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿರ್ತಕ್ಕಂಥ ಒಂದು ಬಳಗ ಇದು. ಇವತ್ತು ಅದೇ ರೀತಿಯಾಗಿ ಇವತ್ತು ಮುಖ್ಯ ಅಧಿಕಾರಿಗಳನ್ನ ಎಲ್ಲ ಕರೆಸಿ ಇಲ್ಲಿ ಮಾಡ್ತಾ ಇದ್ವಿ. ಅವರ ಒಂದು ಶುಭಾಶಯಕ್ಕೆ ಕೇಕ್ ಕಟ್ ಮಾಡಿ ಒಂದು ಅರ್ಥಪೂರ್ಣವಾದ ಒಂದು ರೀತಿಯಲ್ಲಿ ನಾವು ಈ ಒಂದು ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತರುವಂತ ವಿಷಯಗಳೇನಪ್ಪ ಅಂದ್ರೆ, ಕನ್ನಡಿಗರು ಬರೀ ಹುಟ್ಟು ಹಬ್ಬಗಳನ್ನ ಆಚರಿಸ್ಕೊಂಡು ಬರೀ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ ಅಂತ ತಿಳ್ಕೊಬೇಡಿ. ದಯವಿಟ್ಟು ಕನ್ನಡಿಗರಿಗೆ ಎಲ್ಲೇ ಧಕ್ಕೆ ಬಂದ್ರು ಹೋರಾಟ ಮಾಡೋದಕ್ಕೂ ಅವ್ರು ಸಿದ್ಧರಾಗಿರ್ತಾರೆ. ಯಾಕೆಂದ್ರೆ ಇವತ್ತು ನಾವು ಈ ಒಂದು ವಿಷಯನ ಯಾಕೆ ನಾನು ಮುಟ್ಟಿಸ್ತಾ ಇದ್ದೀನಿ ಅಂದ್ರೆ, ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ವೇಮಗಲ್ಲಲ್ಲಿ ಸುಮಾರು ಈ ಅಭಿವೃದ್ಧಿ ಪ್ರಾಧಿಕಾರದ ಬೇರೆ ಬೇರೆ ಒಂದು ಯೋಜನೆಗಳನ್ನ ಹಾಕೊಳ್ತಾ ಇದ್ದಾರೆ, ನಡೀತಾ ಇದ್ದಾರೆ, ಮತ್ತೆ ಎಲ್ಲ ಪ್ರತಿಯೊಂದನ್ನು ಮುಂದುವರಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಮ್ಮ ಕನ್ನಡಿಗರಿಗೆ ಮಾತ್ರ ಕೆಲಸ ಕೊಡೋದಕ್ಕೆ ಯಾರೂ ಇದ್ರ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಜಮೀನುಗಳೆಲ್ಲ ರೈತರು ಕಳ್ಕೊಂಡ್ರು, ರೈತರು ಕಳ್ಕೊಂಡು ಇವತ್ತು ಯಾರಿಗೂ ಕೆಲಸ ಕೊಡ್ತಾ ಇಲ್ಲ. ಬೇರೆ ಕಡೆಯಿಂದ ಬಂದಿರತಕ್ಕಂಥ ಸುಮಾರು 18,000 ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕನ್ನಡದವ್ರಿಗೆ ಕೆಲಸ ಕೊಡ್ತಾ ಇಲ್ಲ. ಇದು ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಗಮನಕ್ಕೆ ತಂದು ಇದನ್ನ ಏನು ಪಟ್ಟಣ ಪಂಚಾಯತಿನಲ್ಲಿ ಪ್ರಾಧಿಕಾರ ಮಾಡಿದ್ರ, ಮತ್ತೆ ಅಲ್ಲಿ ಈಗ ನೂತನವಾಗಿ ಅಧ್ಯಕ್ಷರಾಗಿ ಚೌಡರೆಡ್ಡಿ ಅವರು ಇರ್ಬೋದು, ಮತ್ತೆ ನಾಗಣ್ಣವರು ಇರ್ಬೋದು, ಚೌಡಪ್ಪನವರು ಇರ್ಬೋದು, ಇವರೆಲ್ಲರೂ ಹೊಸದಾಗಿ ಬರ್ತಾ ಇದ್ದಾರೆ. ಇವ್ರ ಗಮನಕ್ಕೆ ಆ ಸಾಹೇಬರು ತರಬೇಕು. ತಂದು ಇದನ್ನ ನಮ್ಮ ಕನ್ನಡಿಗರಿಗೆ ಮತ್ತೆ ನಮ್ಮ ಏನು
ಕಷ್ಟಗಳನ್ನ ಸಹಿಸಿಕೊಂಡು ಮೆಟ್ಟಲುಗಳನ್ನ ಒಂದೊಂದೇ ಮೆಟ್ಟಲನ್ನ ಹತ್ಕೊಂಡು ಇವತ್ತು ಮೇರು ಪರ್ವತವಾಗಿ ಬೆಳೆದಿದ್ದಾರೆ. ಕರ್ನಾಟಕಕ್ಕೆ ಕರ್ನಾಟಕ ರತ್ನ ಆಗಿದ್ದಾರೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರು ಸೂಪರ್ ಸ್ಟಾರ್ ಆಗಿದ್ದು ಅಷ್ಟು ಈಸಿ ಮಾತಲ್ಲ. ಅವರು ಮೇರು ಕಲಾವಾಗಿದ್ದು ಕೂಡ ಅಷ್ಟು ಈಸಿ ಮಾತಲ್ಲ. ಅಗಣಿತ ಕಷ್ಟಗಳನ್ನ ಅವರು ಸಹಿಸ್ಕೊಂಡಿದ್ದಾರೆ, ನೋವನ್ನು ನುಂಗಿದ್ದಾರೆ. ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ನೀವೆಲ್ಲರೂ ಅದಕ್ಕೆ ಕಾರಣೀಭೂತರಾಗಿದ್ರೆ ಒಂದು ಕೇಕನ್ನು ಕಟ್ ಮಾಡಿದಾಗಿದೆ. ಈ ಒಂದು ಕಾರ್ಯಕ್ರಮದ ಒಂದು ಕುರಿತು ನಮ್ಮ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಜಗನ್ನಾಥ್ ಸರ್, ಲೈನ್ ಕಂಟ್ರೋಲ್ ಮಾಡಿ ಸರ್, ಹಿಂಗ್ ಬಂದ್ರೆ ಆಗಲ್ಲ.
ಅಣ್ಣ, ಒಂದು ಸೈಡಿಂದ ಬಿಡೋಣ.